ನುಡಿ ಕನ್ನಡ ಚಲನಕ್ಕೆ ನ್ಯೂಸ್ ಕೆ ಚಾನಲ್ಗೆ ನಮಸ್ಕಾರಗಳು. ಇವತ್ತಿನ ಒಂದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ರೈತರ ಬಗ್ಗೆನ. ರೈತರಿಗೆ ಆಳು ಸಿಗುವುದು ಬಹಳ ಕಷ್ಟ ಆಗಿದೆ. ಏಕೆ ಅಂದರೆ ಹೊಲದಲ್ಲಿ ಕಳೆ ತೆಗೆಯುವಂಥ ವ್ಯವಸ್ಥೆ ರೈತನಿಗೆ ಬಹಳ ನೋವಿನ ಸಂಗತಿ. ಸರ್ಕಾರ ಇವತ್ತು ಉಚಿತಗಳನ್ನು ನೀಡುತ್ತಾ ಹೋದರೆ ರೈತರು ಬೆಳೆಯುವಂಥ ಪದಾರ್ಥಗಳನ್ನು ಅವರು ನಿಲ್ಲಿಸುವಂಥ ಪರಿಸ್ಥಿತಿ ಬರ್ತಾ ಇದೆ. ಏಕೆ ಅಂದರೆ ದುಡಿಯುವಂಥ ಕಾರ್ಮಿಕರ ಇಲ್ಲಂದರೆ ರೈತನು ಒಬ್ಬನು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ಸರ್ಕಾರ ಇದು ಈ ರೈತರ ಬಗ್ಗೆ ಬಹಳ ಕಾಳಜಿ ವಹಿಸಬೇಕು. ಏಕೆಂದರೆ ನೋಡ್ತಾ ಇದ್ದೀವಿ ನಾವು ಎಲ್ಲ ಜ ಇಡೀ ನಮ್ಮ ರಾಜ್ಯಾದ್ಯಂತ ನೋಡ್ತಾ ಇದ್ದೀವಿ, ಕೂಲಿ ಕಾರ್ಮಿಕರು ಸಿಗುವ ಕಷ್ಟ ಭಾಳ ಆಗಿದೆ. ಈಗೇನಾಗಿದೆ ಅಂದರೆ ಮಷಿನರಿ ಬಂದಿದ್ದೇವೆ. ಮಷಿನರು ತಳಗು ಅರ್ಧ ಮಣ್ಣು ಪಾಲು ರೈತನ ಕೈಯಾಗ ಸಿಗುವುದು ಬಾ ಎಂಟನೇ ಭಾಗ ಭೂಮಿಗೆ ಎಂಟನೇ ಭಾಗ ಹೋಗ್ತಾ ಇದೆ. ಯಾಕೆಂದರೆ ನಾವು ಕೊಯ್ತಿದ್ವಿ ಮೊದಲು, ಹಿಂದಿನ ಈಗ ಹತ್ತು ವರ್ಷದಿಂದ ಕೆಳಗಡೆ ರೈತರು ಕೋದು ರಾಶಿ ಮಾಡ್ತಾಯಿದ್ರು, ಗೋಧಿ ಮತ್ತು ಕಡಲೆ, ತೊಗರಿ ಎಲ್ಲ ಇವು ಬೆಳೆಯುವಂಥ ಎಲ್ಲ ಪದಾರ್ಥಗಳನ್ನು. ಇವತ್ತು ಏನಾಗಿದೆ ಅಂದರೆ ರೈತಂದು ಎಲ್ಲ ಮಷನ್ ಹಚ್ಚಿ ಮಷನ್ ಹಚ್ಚಿದರೆ ಅರ್ಧ ಭೂಮಿ ಹೋಗ್ತಾ ಇದೆ, ಅರ್ಧ ರೈತರಿಗೆ ಸಿಗ್ತಾ ಇದೆ. ಆದರೆ ಅವ ಮಾಡಿದಂಥ ಸಾಲ ತೀರ್ತಾ ಇಲ್ಲ. ಆದರೆ ಸರ್ಕಾರದವರು ಉಚಿತಗಳನ್ನು ಇವನ್ನು ಬಂದ್ ಮಾಡಿದರೆ ರೈತನು ಇವತ್ತು ಖುಷಿಯಾಗಿರ್ತಾ ಇದ್ದಾನೆ. ನೀವು ಏನಾಗಿದೆ, ಅಕ್ಕಿ ಕೊಟ್ಟೆ, ನಾನು ಎರಡು ಸಾವಿರ ರೂಪಾಯಿ ಅವ್ರಿಗೆ ಪರಿಹಾರ ಇದನ್ನು ಕೊಟ್ಟೆ, ಭಾಗ್ಯಗಳನ್ನು ದಯಮಾಡಿ ಯಾವುದೇ ಸರ್ಕಾರಗಳಿರಲಿ ಇವನ್ನೆಲ್ಲ ನಿಲ್ಲಿಸಬೇಕು. ಯಾಕಂದರೆ ಸರ್ಕಾರದವರು ರೈತರಿಗೆ ಕೊಡಬೇಕಾದ ಸೌಲಭ್ಯಗಳನ್ನು ಉಚಿತವಾಗಿ ಕರೆಂಟನ್ನು ನೀಡಬೇಕು, ಬೆಳೆದಂಥ ರೈತ ಬೆಂಬಲ ಬೆಲೆ ನೀಡಬೇಕು. ಆದರೆ ಸರ್ಕಾರಕ್ಕೆ ಅವರು ತಾ ಜೊತೆಯಾಗಿ ಕೈ ಜೋಡಿಸ್ತಾರಂತ ನನ್ನ ಭಾವನೆ. ಇಷ್ಟು ಹೇಳಿ ನನ್ನ ಅನಿಸಿಕೆಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಪರಶುರಾಮ್ ಗಡದಿನ್ನಿ, ಕರುನಾಡ ವೀರ ಕನ್ನಡಿಗ ರಾಜ್ಯ ಉಪಾಧ್ಯಕ್ಷ ಅಂತ ಹೇಳುತ್ತಾ ನಮಸ್ಕಾರಗಳನ್ನು.